ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶುಕ್ರವಾರದ ದಿನ ನಮಗೆ ಈ ಸಾರಿ ಪಂಚಮಿ ಬಂದಿದೆ. ಶುಕ್ರವಾರ ಹಾಗೆಯೇ ಪಂಚಮಿ ಎರಡು ಒಟ್ಟಾಗಿ ಬಂದಿರೋದ್ರಿಂದ ನೀವು ವಾರಾಹಿ ಅಮ್ಮನ ಈ ಒಂದು ಪವರ್ಫುಲ್ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಂತಹದ್ದೇ ಹಣದ ಸಮಸ್ಯೆಗಳಿದ್ದರೂ ಪರಿಹಾರ ಆಗುತ್ತೆ. ಈ ಮಂತ್ರ ಬರೀ ಹಣಕ್ಕೋಸ್ಕರ ಮಾತ್ರ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅಂದರೆ ನೀವು ಯಾರಿಗೋ ಕೊಟ್ಟಿರ್ತೀರ, ತುಂಬ ದಿನಗಳಾಗಿದೆ, ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಆದರೆ ಕೊಡ್ತಾ ಇಲ್ಲ, ಆ ಹಣ ವಾಪಸ್ ಬರೋದಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ಬೋದು. ಇನ್ನು ದುಡಿತಾ ಇದ್ದೀನಿ, ಆದರೂ ನನ್ನ ಕೈಯಲ್ಲಿ ಹಣ ನಿಲ್ತಾನೇ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ಅಂದರೆ ನಮಗೆ ಗೊತ್ತಿಲ್ಲದೇ ರೀತಿಯಾಗಿ ನಾವು ದುಡಿದಂಥ ಹಣ ಮಂತ್ ಎಂಡ್ ಆಗೋಷ್ಟರಲ್ಲಿ ಎಲ್ಲ ಖರ್ಚಾಗಿ ಖಾಲಿ ಆಗ್ತಾಯಿದೆ, ಒಂದು ರೂಪಾಯಿ ಕೂಡ ಉಳಿತಾ ಇಲ್ಲ ಅಂತ ತುಂಬ ಜನ ಹೇಳ್ತಿದ್ರಿ. ಅಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ವ್ಯಾಪಾರ ಮಾಡ್ತಾಯಿದ್ದೀನಿ, ವ್ಯಾಪಾರ ಚೆನ್ನಾಗಾಗಬೇಕು, ಹಣ ನನಗೆ ವಾಪಸ್ ಬರಬೇಕು ಅಂದರೆ ಹಣ ಬರಬೇಕು, ವ್ಯಾಪಾರ ಚೆನ್ನಾಗಾದರೆ ನಿಮ್ಗೆ ಹಣ ಬರುತ್ತೆ. ಹಾಗಾಗಿ ವ್ಯಾಪಾರ ಚೆನ್ನಾಗಾಗಬೇಕು ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಹೊಸ ಹೊಸ ಅವಕಾಶಗಳು ನನಗೆ ಕೂಡಿ ಬರಬೇಕು ಅಂದರೆ ನನಗೆ ಆದಾಯ ಮೂಲಗಳು ಅನ್ನೋದು ತೆರೆದುಕೊಳ್ಬೇಕು. ಏಕೆಂದರೆ ನಿಮಗೆ ಹಣ ಅನ್ನೋದು ಬರೋದು ನಿಮ್ಮ ಆದಾಯ ಮೂಲಗಳು ಜಾಸ್ತಿ ಆದಲ್ಲಿ ಹಣ ಬರುತ್ತೆ. ಹಾಗಾಗಿ ಅಂತಹ ಆದಾಯ ಮೂಲಗಳು ತೆರೆದುಕೊಳ್ಬೇಕು ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಯಾವ ಟೈಮಲ್ಲಿ ಹೇಳಬೇಕು, ಎಷ್ಟು ಸಾರಿ ಹೇಳಬೇಕು, ಎಷ್ಟು ದಿನಗಳ ಕಾಲ ಹೇಳಬೇಕು ಅನ್ನೋದಾದರೆ ಇದನ್ನು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಮಂತ್ರವನ್ನು ಪಠಣೆ ಮಾಡಬೇಕು ಸ್ನೇಹಿತರೆ. ಅಂದರೆ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗಡೆ ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಹೇಳಬೇಕು ಅನ್ನೋದಾದರೆ ಇಪ್ಪತ್ತೇಳು ದಿನಗಳ ಕಾಲ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಎಷ್ಟು ಸಾರಿ ಹೇಳಬೇಕು ಒಂದು ದಿನಕ್ಕೆ ಅನ್ನೋದಾದರೆ ಇಪ್ಪತ್ತೇಳು ಸಾರಿ ಹೇಳಬೇಕಾಗತ್ತೆ. ನಾನು ಈ ಮಂತ್ರವನ್ನು ಇಪ್ಪತ್ತೇಳು ದಿನ ಅಲ್ಲ, ಎಂಟೇ ದಿನದಲ್ಲಿ ನನಗೆ ಕೊಟ್ಟಿರುವಂಥ ಅಮೌಂಟು ವಾಪಸ್ ಬಂತು. ಅದಕ್ಕೋಸ್ಕರ ನಿಮಗೆ ಇಪ್ಪತ್ತೇಳು ದಿನ ಅಂತಲೇ ಇದೆ ಸ್ನೇಹಿತರೆ. ಆದರೆ ಇಪ್ಪತ್ತೇಳು ದಿನದಲ್ಲಿ ಎಷ್ಟು ದಿನಕ್ಕಾದರೂ ನಿಮ್ಮ ಅಮೌಂಟ್ ವಾಪಸ್ ಬರ್ಬೋದು. ಹಾಗಾಗಿ ನೀವು ಈ ಮಂತ್ರವನ್ನು ಇಪ್ಪತ್ತೇಳು ಸಾರಿನೇ ಹೇಳ್ಬೇಕಾಗತ್ತೆ. ಸ್ನಾನ ಮಾಡಿ ಹೇಳಬೇಕಾ ಅಥವಾ ಪೂಜೆ ಮಾಡಿನೇ ಹೇಳಬೇಕಾ, ಆ ಥರ ಏನೂ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೀವು ವಾಶ್ರೂಮ್ಗೆ ಹೋಗಿ ಅಥವಾ ಮುಖ ತೊಳ್ಕೊಂಡು ಹೇಳ್ಬೋದು, ಅಥವಾ ಹಾಗೆ ನೀವು ಹಾಸಿಗೆ ಮೇಲೆ ಕೂತ್ಕೊಂಡೇ ನೀವು ಈ ಮಂತ್ರವನ್ನು ಕೂಡ ಹೇಳ್ಕೊಬೋದು. ಎರಡೂ ರೀತಿಯಾಗಿ ಮಾಡ್ಬೋದು ಸ್ನೇಹಿತರೆ. ಒಬ್ಬೊಬ್ಬರಿಗೆ ಬೆಳಗ್ಗೆ ಎದ್ದ ತಕ್ಷಣ ವಾಶ್ರೂಮ್ಗೆ ಎಷ್ಟೇ ಟೈಮ್ಗೆ ಎದ್ದರೂ ವಾಶ್ರೂಮ್ಗೆ ಹೋಗ್ತಾರೆ. ವಾಶ್ರೂಮ್ಗೆ ಹೋಗಿ ಬಂದು ಕಾಲು ತೊಳ್ಕೊಂಬಂದು ಹಾಸಿಗೆ ಮೇಲೆ ಕೂತ್ಕೊಂಡು ಅಥವಾ ಒಂದು ಚಾಪೆ ಹಾಕ್ಕೊಂಡು ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಕೂಡ ನಿಮ್ಮ ಬೆಡ್ರೂಮಲ್ಲೂ ಕೂಡ ಹೇಳ್ಕೊಬೋದು. ಏಕೆಂದರೆ ಪರ್ಟಿಕ್ಯುಲರ್ ಸ್ನಾನ ಮಾಡಿ ಹೇಳಬೇಕು ಅಂತ ಏನಿಲ್ಲ, ನೀವು ಹಾಗೆ ಕೂಡ ಹೇಳ್ಬೋದು. ಇಲ್ಲ ನಾನು ಸ್ನಾನ ಮಾಡಿಕೊಂಡೆ ಭಕ್ತಿ ಶ್ರದ್ಧೆಯಿಂದ ಹೇಳ್ತೀನಿ ಅನ್ನೋರು ಖಂಡಿತ ಆ ರೀತಿಯಾಗಿಯೂ ಮಾಡಿದ್ರು ತುಂಬಾ ಒಳ್ಳೆಯದು. ಏಕೆಂದರೆ ಮೂರು ಮೂವತ್ತರಿಂದ ಐದು ಮೂವತ್ತು ಅನ್ನೋರಾದರೆ ಸ್ನಾನ ಮಾಡೋದಕ್ಕೆ ಟೈಮ್ ಇರೋರಾದರೆ ಸ್ನಾನ ಮಾಡಿ, ಇಲ್ಲ ಅಂತಂದರೆ ನೀವು ಸ್ನಾನ ಮಾಡದೆ ಕೂಡ ಹಾಗೆ ಹೇಳ್ಬೋದು. ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಶುದ್ಧಿ ಆಗುತ್ತೆ, ಮನಸ್ಸು ಪ್ರಶಾಂತತೆ ಅನ್ನೋದು ಇರುತ್ತೆ. ಹಾಗಾಗಿ ನೀವು ಸ್ನಾನ ಮಾಡಿ ಆದರೂ ಹೇಳ್ಬೋದು, ಅಥವಾ ಬೆಳಗ್ಗೆನೇ, ಯಾಕೆಂದರೆ ಬೆಳಗ್ಗೆ ರಿಲ್ಯಾಕ್ಸ್ ಆಗಿರ್ತೀರಿ, ಮೈಂಡು ಕೂಡ ತುಂಬಾ ರಿಲ್ಯಾಕ್ಸ್ ಆಗಿರುತ್ತೆ. ಅದರಲ್ಲೂ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗಡೆ, ಯಾಕೆಂದರೆ ನಮ್ಮ ಕೆಲಸ ಶುರು ಆಗೋದು ಆರು ಗಂಟೆ ಮೇಲೆ. ಹಾಗಾಗಿ ಆ ಸಮಯದಲ್ಲಿ ನೀವು ನಿಮ್ಗೆ ಯಾವುದೇ ಥರದ ಫೋನ್ ಬರುತ್ತೆ ಅಥವಾ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಆ ಥರ ಏನೂ ಇರಲ್ಲ. ಹಾಗಾಗಿ ನೀವು ಆ ಸಮಯದಲ್ಲಿ ನಿಮಗೆ ಪೀಸ್ ಆಫ್ ಮೈಂಡ್ ಇರುತ್ತೆ. ಅಂತಹ ಸಮಯದಲ್ಲಿ ನೀವು ಒಂದು ಜಾಗದಲ್ಲಿ ಕೂತ್ಕೊಂಡು, ಅಂದರೆ ಇಪ್ಪತ್ತೊಂದು ದಿನಗಳ ಕಾಲನೂ ಹೇಳ್ಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಅದ್ರ ಒಳಗಡೆನೇ ನಿಮ್ಗೆ ಹಣ ಬಂತು ಅಂದರೆ ನೀವು ಪರವಾಗಿಲ್ಲ, ಅಷ್ಟಕ್ಕೆ ನೀವು ಸ್ಟಾಪ್ ಮಾಡ್ಬೋದು. ಇಪ್ಪತ್ತೊಂದು ದಿನಗಳ ಕಾಲ ಹಣ ಬರಲಿಲ್ಲ, ನೀವು ಕೊಟ್ಟಿರುವಂಥ ಹಣ ಬರಲಿಲ್ಲ ಅಂದರೆ ನೀವು ಇಪ್ಪತ್ತೊಂದು ದಿನಗಳ ಕಾಲ ಕಂಪ್ಲೀಟ್ ಮಾಡಬೇಕಾಗತ್ತೆ. ಮಧ್ಯದಲ್ಲಿ ಪೀರಿಯಡ್ಸ್ ಆಯಿತು ಅನ್ನೋರು ನೀವು ನೋಡಿಕೊಂಡು ಶುರು ಮಾಡ್ಬೋದು ಸ್ನೇಹಿತರೆ. ಈಗ ಮಧ್ಯದಲ್ಲಿ ಪೀರಿಯಡ್ಸ್ ಇದೆ, ಮಧ್ಯದಲ್ಲಿ ಸ್ಟಾಪ್ ಆಗುತ್ತೆ ಅನ್ನೋರು ನೀವು ಯಾವತ್ತು ಇದೆ ಡೇಟ್ ನೋಡಿಕೊಂಡು ನೆಕ್ಸ್ಟು ಪಂಚಮಿ ದಿನ ಅಥವಾ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಅಥವಾ ಅಷ್ಟಮಿ ದಿನವೂ ಶುರು ಮಾಡ್ಬೋದು. ಈಗ ನಾನು ಹೇಳ್ತಾ ಇರೋದು ಈ ಸಾರಿ ನಮಗೆ ಶುಕ್ರವಾರ ಪಂಚಮಿ ಇದೆ. ಹಾಗಾಗಿ ತುಂಬಾ ವಿಶೇಷವಾದ ದಿನ, ತುಂಬಾ ಶಕ್ತಿಯುತವಾದಂಥ ದಿನ. ಈ ದಿನವನ್ನು ಮಿಸ್ ಮಾಡದೆ ನೀವು ಬೆಳಗ್ಗೆನೇ, ಏಕೆಂದರೆ ನಮಗೆ ಹಣ ಬರಬೇಕು, ನಾವು ಕಷ್ಟಪಟ್ಟು ದುಡ್ದಿರ್ತೀರಿ, ಹಣ ಯಾರಿಗೋ ಕೊಟ್ಟಿರ್ತೀರಿ, ಅದು ಬರ್ತಾ ಇರಲ್ಲ. ಅಂಥ ಹಣಕ್ಕೋಸ್ಕರ ನಾವು ಬೆಳಗ್ಗೆ ಎದ್ದು ಸ್ವಲ್ಪ ಶ್ರಮ ಹಾಕಿದ್ರೆ ಸಾಕು. ಏಕೆಂದರೆ ಇಲ್ಲೇನು ತುಂಬ ಕಷ್ಟಪಟ್ಟು ಪೂಜೆ ಮಾಡಿ ನೀವು ಮಂತ್ರ ಹೇಳಬೇಕು ಅಂತಿಲ್ಲ ಸ್ನೇಹಿತರೆ. ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ನಾವು ದುಡ್ಡು ಕೊಡಬೇಕಂದ್ರೂ ನಾವು ನೋಡಿಕೊಂಡು ದುಡ್ಡು ಕೊಡಬೇಕು. ಇತ್ತೀಚಿನ ದಿನಗಳಲ್ಲಂತೂ ಸಂಬಂಧಗಳಲ್ಲಿ ಯಾವುದೇ ಕಾರಣಕ್ಕೂ ನೀವು ದುಡ್ಡು ಕೊಡೋಕ್ಕೆ ಹೋಗಬೇಡಿ. ಆ ದುಡ್ಡಿನಿಂದ ನಮಗೆ ನೆಂಟಸ್ತಿಕೆ ಅಂದರೆ ನಮ್ಮ ಎಲ್ಲ ಸಂಬಂಧಗಳು ಕೂಡ ದುಡ್ಡಿನಿಂದ ಕಡಿ ಕಡ್ದೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಆ ಸಂಬಂಧನೇ ಕಳ್ಕೊಳ್ಳುವಂಥ ಅವಕಾಶಗಳು ಕೂಡ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಅಕ್ಕ ತಂಗಿಯರಿಗೆ ದುಡ್ಡು ಕೊಡೋದು, ಅಣ್ಣ ತಮ್ಮಂದ್ರಿಗೆ ದುಡ್ಡು ಕೊಡೋದು, ರಿಲೇಷನಲ್ಲಿ ದುಡ್ಡು ಕೊಟ್ಟಿರ್ತೀರ, ಅವ್ರು ಜೋರು ಮಾಡಿ ಕೇಳೋ ಹಾಗೂ ಇರಲ್ಲ, ಸುಮ್ಮನೆ ಇರೋ ಹಾಗೂ ಇರಲ್ಲ, ಆ ಥರ ಕೂಡ ಆಗುತ್ತೆ. ಅದೇ ನಾವು ಬೇರೆಯವ್ರಿಗೆ ಕೊಟ್ಟಿದ್ರೆ ಅಕಸ್ಮಾತ್ ಜೋರು ಮಾಡಾದರೂ ಅವ್ರ ಮನೆ ಹತ್ರ ಗಲಾಟೆ ಮಾಡಾದರೂ ದುಡ್ಡು ಇಸ್ಕೊಂಬೋದು. ಆದರೆ ಸಂಬಂಧಗಳಲ್ಲಿ ಆ ರೀತಿಯಾಗಿ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ನೀವು ಸಂಬಂಧಗಳಲ್ಲಿ ದುಡ್ಡು ಕೊಡೋದನ್ನು ಕಡಿಮೆ ಮಾಡ್ತಾ ಹೋಗಬೇಕಾಗತ್ತೆ. ಇದರಿಂದ ನೀವು ದುಡ್ಡು ಕೊಟ್ಟು ಸಂಬಂಧನೇ ಕಳ್ಕೊಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವ್ದು ಯಾರೇ ಆಗಲಿ ಸಂಬಂಧದಲ್ಲಿ ದುಡ್ಡು ಕೊಡೋಕೆ ಹೋಗಬೇಡಿ. ಇನ್ನು ವ್ಯಾಪಾರ ಶುರು ಮಾಡಿರ್ತೀರ, ಚೆನ್ನಾಗಿ ವ್ಯಾಪಾರ ಆಗಬೇಕು ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ಹೊಸ ಹೊಸ ಉದ್ಯೋಗಕ್ಕೆ ನೀವು ಹರಸ್ತಾ ಇರ್ತೀರ, ಹೊಸ ಹೊಸ ಉದ್ಯೋಗಗಳನ್ನು ಮಾಡಬೇಕು, ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ, ಅಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಅಂದರೆ ಇಪ್ಪತ್ತೇಳು ದಿನಗಳ ಕಾಲ ಹೇಳ್ಕೊಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಮೂರು ಮೂವತ್ತರಿಂದ ಐದು ಮೂವತ್ತರ ಒಳಗಡೆ ನೀವು ಇಪ್ಪತ್ತೇಳು ಸಾರಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಆದಷ್ಟು ಬೇಗನೆ ಐದು ಮೂವತ್ತು ಬೇಡ, ಮೂರು ಮೂವತ್ತರಿಂದ ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಒಂದು ಐದು ಸೆಕೆಂಡ್ ಬೇಕಾಗುತ್ತೆ ಸ್ನೇಹಿತರೆ, ಅಷ್ಟೇ. ಐದು ಅಥವಾ ಒಂದು ಹತ್ತು ಸೆಕೆಂಡಲ್ಲಿ ನಾವು ಹೇಳ್ಕೊಬೋದು. ಅದಕ್ಕೋಸ್ಕರ ಆದಷ್ಟು ನೀವು ಮೂರು ಮೂವತ್ತರಿಂದ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಒಳಗಡೆನೆ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಸಂಚಾರ ಬಂದಿರ್ತಾರೆ. ಹಾಗೆಯೇ ಯೂನಿವರ್ಸಲ್ಲೂ ಕೂಡ ನಾವು ಏನು ಕೇಳಿದ್ರೆ ಅದು ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕು ಅಂತ ಹೇಳೋದು. ಹಾಗಾಗಿ ಮಂತ್ರ ಕೂಡ ಈಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಐಂ ರೀಂ ಶ್ರೀಂ ವಾರಾಹಿ ದಂಡಿನಿ ಸ್ವಾಹ. ಓಂ ಐಂ ರೀಂ ಶ್ರೀಂ ವಾರಾಹಿ ದಂಡಿನಿ ಸ್ವಾಹ. ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ನೀವು ಇಪ್ಪತ್ತೇಳು ಸಾರಿ ಇಪ್ಪತ್ತೇಳು ದಿನ ಹೇಳ್ಕೊಳ್ಳೋದ್ರ ಒಳಗಡೆ ನಿಮಗೆ ಕೊಟ್ಟಿರುವಂಥ ಹಣ ವಾಪಸ್ ಬರೋದು, ಅಥವಾ ನೀವು ಈ ದುಡ್ಡು ಯಾಕೆ ನಿಲ್ತಾ ಇಲ್ಲ ನನ್ನ ಕೈಯಲ್ಲಿ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ತಾ ಹೋಗಿ. ತಿಂಗಳಿಂದ ತಿಂಗಳಿಗೆ, ಅಂದರೆ ಈ ಸರಿ ಸ್ಯಾಲ್ರಿ ಬಂದಿರುತ್ತೆ, ಈ ತಿಂಗಳೇ ನಿಮಗೆ ಸ್ವಲ್ಪ ಹಣವನ್ನು ಕೈಯಲ್ಲಿ ಉಳಿಯೋದಕ್ಕೆ ಶುರು ಆಗುತ್ತೆ. ಅದೇ ರೀತಿಯಾಗಿ ಪ್ರತಿ ತಿಂಗಳು ನೀವು ಹಣವನ್ನು ಉಳಿಯೋದಕ್ಕೆ ಶುರು ಆಗುತ್ತೆ. ಇನ್ನು ವ್ಯಾಪಾರ ಅನ್ನೋದು ಚೆನ್ನಾಗಾಗತ್ತೆ. ನೀವೇನೇ ಒಂದು ಬಿಸ್ನೆಸ್ ಮಾಡ್ತೀರಿ ಅಂದರೂ ಆ ಬಿಸ್ನೆಸ್ಸಿಂದ ಹಣ ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನೀವು ಏನಾದರೂ ಹೊಸ ಹೊಸ ಐಡಿಯಾಗಳು ಅಂತಂದರೆ, ನಾನು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಬೇರೆ ಏನೋ ಕೆಲಸ ಮಾಡಬೇಕು, ಅಥವಾ ಈ ರೀತಿಯಾಗಿ ಏನೋ ಎಲ್ಲೋ ಇನ್ನು ಇನ್ವೆಸ್ಟ್ ಮಾಡಬೇಕು ಅನ್ನೋರು ಕೂಡ ಈ ಮಂತ್ರವನ್ನು ಹೇಳಿ ನಂತರ ಇನ್ವೆಸ್ಟ್ ಮಾಡೋದ್ರಿಂದ ಖಂಡಿತ ಅದರಲ್ಲಿ ದುಪ್ಪಟ್ಟು ಹಣ ಅನ್ನೋದು ಬರ್ತಾ ಹೋಗುತ್ತೆ. ಹಾಗಾಗಿ ತುಂಬಾ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಪೀರಿಯಡ್ಸ್ ಆಗಿರೋರು ಮಾತ್ರ ಈ ಮಂತ್ರವನ್ನು ಹೇಳ್ಕೊಳಕ್ಕೆ ಹೋಗ್ಬೇಡಿ, ಬೇರೆ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಬೋದು. ಪೀರಿಯಡ್ಸ್ ಆಗಿರೋರು ನೆಕ್ಸ್ಟು ಪಂಚಮಿ ದಿನ, ಅಷ್ಟಮಿ ದಿನ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಶುರು ಮಾಡ್ಬೋದು. ಅದರಲ್ಲೂ ಈ ಸಾರಿ ನಮಗೆ ಶುಕ್ರವಾರ ಪಂಚಮಿ ಮತ್ತು ಹಾಗೆಯೇ ಶುಕ್ರವಾರ ಕೂಡ ಇದೆ. ಯಾರೂ ಮಿಸ್ ಮಾಡ್ಕೊಂಬೇಡಿ. ಅದಕ್ಕೋಸ್ಕರ ನಾನು ಮೊದಲೇ ಈ ವಿಡಿಯೋನ ಹಾಕ್ತಾ ಇರೋದು. ಹಾಗಾಗಿ ಎಲ್ಲರೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನೀವು ಕೊಡುವಂಥ ಲೈಕ್, ಒಂದು ಲೈಕಿಂದ ನಾನು ಇನ್ನಷ್ಟು ವೀಡಿಯೋಗಳು ಮಾಡಬೇಕು ಅಂತ ನಾನು ನನಗೆ ಮೋಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಲೈಕ್ ಕೊಡಿ ಅಂತ ಹೇಳ್ತಾ thank you.